ವಿರೂಪಾಕ್ಷಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳವರ 11ನೇ ವರ್ಷದ ಪುಣ್ಯ ಸ್ಮರಣೋತ್ಸವ ಕಾರ್ಯಕ್ರಮ ಎಲ್ಲ ಭಕ್ತರ ಸಹಕಾರದಿಂದ ಬಹಳಷ್ಟು ಯಶಸ್ವಿಪೂರ್ಣವಾಗಲಿಕ್ಕೆ ಭಕ್ತರ ಕೊಟ್ಟಿರ್ತಕ್ಕಂಥ ದಾನ ಧರ್ಮ ಪರೋಪಕಾರದಿಂದ ಈ ಕಾರ್ಯಕ್ರಮ ಯಶಸ್ವಿಗೊಂಡಿದೆ. ಈ ಕಾರ್ಯಕ್ರಮ ಎಲ್ಲರಿಂದಲೂ ಕೂಡ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಧಾರ್ಮಿಕವಾಗಿ, ಇನ್ನೂ ಅನೇಕ ಕ್ಷೇತ್ರಗಳಲ್ಲಿ ಎಲ್ಲವೂ ಕೂಡ ಆರೋಗ್ಯ ಕ್ಷೇತ್ರ, ಹೀಗೆ ಎಲ್ಲ ಕ್ಷೇತ್ರಗಳನ್ನು ಒಳಗೊಂಡು ಇದು ಜಾತ್ರೆ ಸಜ್ಜನರಾಗಲು ಅಜ್ಜನ ಜಾತ್ರೆಗೆ ಬನ್ನಿ ಅಂತಕ್ಕಂಥ ಸಂದೇಶದೊಂದಿಗೆ ಸಂಪೂರ್ಣವಾಗಿ ಯಶಸ್ವಿಯನ್ನು ಹೊಂದಿದೆ. 2 ದಿವಸದ ಕಾರ್ಯಕ್ರಮ ಆದರೂ ಕೂಡ ನಮ್ಮ ಪತ್ರಿಕಾ ಬಳಗ ಆಗಿರ್ಬೋದು, ಭಕ್ತರ ಬಳಗ ಆಗಿರ್ಬೋದು, ಅನೇಕ ಸೇವೆ ಮಾಡ್ತಕ್ಕಂಥ ಭಕ್ತರಾಗಿರ್ಬೋದು, ಇವರೆಲ್ಲರೂ ಕೂಡ ತನು ಮನ ಧನದಿಂದ ಸೇವೆಯನ್ನು ಸಲ್ಲಿಸಿ ಜಗದ್ಗುರುಗಳ ಮತ್ತು ಪೂಜ್ಯರ ಒಂದು ವಿರೂಪಾಕ್ಷಲಿಂಗ ಶಿವಾಚಾರ್ಯರ ಆಶೀರ್ವಾದಕ್ಕೆ ಪಾತ್ರರಾಗಿದ್ದಾರೆ. ಜಗದ್ಗುರುಗಳು ಕೂಡ ಸಮಯಕ್ಕೆ ಸರಿಯಾಗಿ ಆಗಮಿಸಿ ಮತ್ತು ರಾಜಕೀಯ ಧುರೀಣರಾಗಿರ್ಬೋದು, ನಮ್ಮ ಕವಿ ಕಲಾವಿದರಾಗಿರ್ಬೋದು, ದಾನಿಗಳಾಗಿರ್ಬೋದು, ಈ ಎಲ್ಲ ಕ್ಷೇತ್ರಗಳಲ್ಲಿರ್ತಕ್ಕಂಥವರೆಲ್ಲರೂ ಕೂಡ ಬಂದು ಸೇವೆ ಸಲ್ಲಿಸಿದ್ದಕ್ಕೆ ಅವರಿಗೆ ಶ್ರೀಮಠ ಯಾವತ್ತೂ ಕೂಡ ಚಿರಋಣಿಯಾಗಿ ಅವರಿಗೆ ತುಂಬು ಹೃದಯದ ಅಭಿನಂದನೆಗಳನ್ನು ತಿಳಿಸ್ತಾ, ಜಗತ್ತಿನ ಈ ನಾಡಿನ ಎಲ್ಲ ಸದ್ಭಕ್ತರಿಗೂ ಕೂಡ ದೀಪಾವಳಿ ಹಬ್ಬದ ಶುಭಾಶಯಗಳನ್ನು ಕೋರ್ತೇವೆ. ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಆಗಲಿಲ್ಲ ಅಂದರೂ ಕೂಡ ಮುಂದೆ ದ್ವಾದಶ ಮಹೋತ್ಸವ ಕಾರ್ಯಕ್ರಮ ಪೂಜ್ಯ ಲಿಂಗೈಕ್ಯ ವಿರೂಪಾಕ್ಷಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳವರ ಪುಣ್ಯಾರಾಧನೆಯ ದ್ವಾದಶ ಮಹೋತ್ಸವ ಕಾರ್ಯಕ್ರಮವನ್ನು ಬಹಳಷ್ಟು ಅದ್ಧೂರಿಯಿಂದ, ಜೊತೆಗೆ ವಿರೂಪಾಕ್ಷಲಿಂಗ ಶಿವಾಚಾರ್ಯರ ರಥವನ್ನು ನಿರ್ಮಾಣ ಮಾಡಿ ಆ ರಥದೊಂದಿಗೆ ಅನೇಕ ಸಾಮಾಜಿಕ ಕಾರ್ಯಗಳನ್ನು ಮಾಡುವ ಮುಖಾಂತರವಾಗಿ ಕುಷ್ಟಗಿ ನಗರದೊಳಗೆ ಉಚಿತ ಪ್ರಸಾದ ನಿಲಯ ಆಗಿರ್ಬೋದು, ಅವರ ಒಂದು ವಿರೂಪಾಕ್ಷಲಿಂಗ ಶಿವಾಚಾರ್ಯರ ಜೀವನ ಚರಿತ್ರೆಯ ಒಂದು ಪುಸ್ತಕ ಆಗಿರ್ಬೋದು, ಅವರ ಪುರಾಣ ಗ್ರಂಥವಾಗಿ ಹೊರತರ್ತಕ್ಕಂಥದ್ದು, ಹೀಗೆ ಅನೇಕ ಒಂದು ಶಾಲಾ ಕಾಲೇಜು ಕಟ್ಟಡಗಳನ್ನು ಉದ್ಘಾಟನೆ ಆಗ್ತಕ್ಕಂಥದ್ದು, ಇವೆಲ್ಲವೂ ಕೂಡ ಕ್ರೋಢೀಕರಿಸಿಕೊಂಡು ಬಹಳಷ್ಟು ದೊಡ್ಡ ಪ್ರಮಾಣದ ಕಾರ್ಯಕ್ರಮವನ್ನು ಈ ಜನ ಈ ನಾಡಿನೊಳಗೆ ನಭೂತೋ ನ ಭವಿಷ್ಯತಿ ಅನ್ನುವಂತೆ, ಜೊತೆಗೆ ಪೂಜ್ಯ ವಿರೂಪಾಕ್ಷಲಿಂಗ ಶಿವಾಚಾರ್ಯರ ಅವರಿಗೆ 108 ಅಂತಕ್ಕಂಥ ಗೌರವ ಸೂಚಕವಾಗಿರ್ತಕ್ಕಂಥ ಪದವನ್ನು ನಾವೆಲ್ಲ ಬಳಸ್ತೀವಿ. ಈ ನಾಡಿನೊಳಗೆ 108 ಷಡಸ್ಥಲ ಬ್ರಹ್ಮಿ ವಿರೂಪಾಕ್ಷಲಿಂಗ ಶಿವಾಚಾರ್ಯರು ಅಂತಂದು ಪ್ರಸಿದ್ಧಿಯನ್ನು ಪಡೆದಿರ್ತಕ್ಕಂಥ ಪೂಜ್ಯರು. ಹಾಗಾಗಿ ಆ 108 ಜನ ಶಿವಾಚಾರ್ಯರನ್ನು ಅವರ ಕರ್ತೃಗದ್ದಿಗೆ ಸುತ್ತಲೂ ಕೂಡ ಕೂಡಿಸಿ ಅವರಿಗೆ ಪಾದಪೂಜೆಯನ್ನು ಮಾಡುವ ಮುಖಾಂತರವಾಗಿ ಆ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ಕೂಡ ಈ ಒಂದು ಮುಂದಿನ ದ್ವಾದಶ ಮಹೋತ್ಸವ ಕಾರ್ಯಕ್ರಮದೊಳಗೆ 108 ಪರಮ ಪೂಜ್ಯರ ಪಾದಪೂಜೆಯೊಂದಿಗೆ ಕಾರ್ಯಕ್ರಮವನ್ನು ಸಂಪೂರ್ಣಗೊಳಿಸಬೇಕು ಅಂತಕ್ಕಂಥ ಸಂಕಲ್ಪವನ್ನು ಮಾಡಿದೆ. ಆ ಎಲ್ಲ ಕಾರ್ಯಕ್ರಮಕ್ಕೂ ಕೂಡ ಇದೇ ರೀತಿಯ ಸಹಾಯ ಸಹಕಾರ ಎಲ್ಲರದು ಇರಲಿ ಅಂತಕ್ಕಂಥ ಒಂದು ಭಾವನೆಯನ್ನು ಎಲ್ಲ ಭಕ್ತರಿಗೂ ಕೂಡ ನಾವು ಕೇಳಿಕೊಳ್ಳುತ್ತೇವೆ.